Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಮಿತಿಯ ಹೋರಾಟಕ್ಕೆ
ಜಿಂದಾಬಾದ್, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜಿಂದಾಬಾದ್ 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 ಜಿಂದಾಬಾದ್. ರೈತರ ಬೇಡಿಕೆಗಳು, ರೈತರ ಬೇಡಿಕೆಗಳು, ರೈತರ ಬೇಡಿಕೆಗಳು. ವಸತಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಸಂಯೋಜಕ ಸಮಿತಿಗೆ, ಸಂಯೋಜಕ ಸಮಿತಿಗೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್.
ಚೌಡಪ್ಪ ಅಂತೇಳಿ ನನ್ನ ಹೆಸರು ಚೌಡಪ್ಪ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿಯ ಮೆಂಬರು. ನಮ್ಮ ಬೇಡಿಕೆ, ಇವತ್ತಿನ ದಿನ ಬೇಡಿಕೆಗಳು ಹೀಗಿದೆ. ಭದ್ರಾವತಿ ತಾಲೂಕು ಸರ್ವೆ ನಂಬರು 1ರಲ್ಲಿ ಸುಮಾರು 90 ಜನ ಸಾಗುವಳಿ ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಭೂಮಿಗೆ ಅಲ್ಲಿ ಸಾವಿರಾರು ಎಕರೆ ಜಮೀನಿದೆ. ಜಮೀನ ಇಲ್ಲಿವರೆಗೂ ಉಳುಮೆ ಮಾಡ್ಕೊಂಡು ಬಂದ ರೈತರು ಇಲ್ಲಿವರೆಗೂ ಸಾಗುವಳಿ ಏನು ಕೊಟ್ಟಿಲ್ಲ. ಅವರು ಆಶ್ವಾಸನೆ ಕೊಡ್ತಾರೆ ಹೊರತು ಅಧಿಕಾರಿಯವರು ಜೊತೆಯಲ್ಲಿ ರಾಜಕಾರಣಿಗಳು ಇಂಥವ್ರು ಆಶ್ವಾಸನೆ ಕೊಡ್ತಾರೆ. ನಾವು ರೈತರು ನಂಬಿ ಬದುಕಿರೋ, ಅನ್ನ ನಂಬಿ ಬದುಕಿರೋರು. ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ ಈ ಸರ್ಕಾರ. ಈ ತಕ್ಷಣ ಅವ್ರಿಗೆ ಹಕ್ಕುಪತ್ರ ನೀಡಬೇಕು ಅಂತ ಒಂದು. ಎರಡನೇದು 94C ಮನೆ ಕಟ್ಟಡಕ್ಕೆ ಜಾಗ ಕೊಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಹಣ ಕಟ್ಸ್ಕೊಂಡ್ರು. ಇಲ್ಲಿವರೆಗೂ ಯಾವುದೇ ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ. ಇವತ್ತು ಮನೆ ಇಲ್ದಿದ್ದಕ್ಕೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ ಜನ. ಅದನ್ನ ತಕ್ಷಣ ಹಕ್ಕುಪತ್ರ ಕೊಟ್ಟು ಅವರಿಗೆ ಮನೆ ವಾಸ ಮಾಡಕ್ಕೆ ಕೊಡಬೇಕು ಅಂತಕ್ಕದನ್ನ ಎರಡು. ಮೂರನೇದು, ಶಿವಮೊಗ್ಗ ಜಿಲ್ಲೆ ಆದ್ಯಂತ ಆಲ್ರೆಡಿ ಪಾಣಿಗಳಲ್ಲಿ ಪಾಣಿ ಕೊಟ್ಟಂತ ಜನರಿಗೆ ಆ ಪಾಣಿಗಳಲ್ಲಿ ಕಾಲಮಲ್ಲಿ ಕೈ ಬಿಟ್ಬಿಟ್ಟಿದ್ದಾರೆ. ಪಾಣಿ ಬೆಳೆ ಕೈ ಬಿಟ್ಬಿಟ್ಟು ಅದನ್ನ ಬರಡಾಗಿ ಮಾಡಿದ್ದಾರೆ. ಬರಡಾಗಿ ಮಾಡಿ ಬರೀ ಪಾಣಿನೇ ಕೊಡ್ತಾ ಇದ್ದಾರೆ. ಅದರಿಂದ ಆ ದಯವಿಟ್ಟು ಆ ಪಾಣಿಗಳಲ್ಲಿ ಸೇರ್ಪಡೆ ಮಾಡಬೇಕು ಅಂತದ್ದು ಮೂರನೇದು. ನಾಲ್ಕನೇದು, ಕೆರೆ ಕಟ್ಟೆ ಮಾಡಿದವರಿಗೆ ಎಲ್ಲಿ ಒಕ್ಕಲು ಎಬ್ಬಿಸ್ತಾರೋ ಆ ಕೆರೆ ಕಟ್ಟೆ ಒಡೆ ಇವತ್ತು 30 ವರ್ಷ 40 ವರ್ಷ ಅಡಿಕೆ ಬೆಳೆಯವರಿಗೆ ಆ ಅಡಿಕೆನ ಕಡ್ದಾಕಿದ್ದಾರೆ. ಜನ ಬದುಕೋರು, ಭೂಮಿ ಬದುಕಿರೋರು, ಭೂಮಿನೇ ಇಲ್ದೇ ಇವ್ರೇನು ಬದುಕ್ತಾ ಇರಲಿಲ್ಲ. ಭೂಮಿಗೆ ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ ಈ ಸರ್ಕಾರದವರು, ಅಧಿಕಾರಿಯವರು. ದಯವಿಟ್ಟು ಅದನ್ನ ಆ ಕೆರೆ ಕಟ್ಟೆನ ತೆಗೆದಿದ್ದೆ ಆದ್ರೆ, ಅಕಸ್ಮಾತ್ ತೆಗೆದಿದ್ದೆ ಆದ್ರೆ ಬೇರೆ ಕಡೆ ಅವ್ರಿಗೆ ಜಾಗ ಕೊಡಬೇಕು ಅಂತ ನಾವು ನಾಲ್ಕನೇ ಒತ್ತಡ. ಆದ್ರೆ ಇದು ಸಾಗುವಳಿ ಚೀಟಿಗಳನ್ನ ಎಲ್ಲೆಲ್ಲಿ ಕೊಟ್ಟಿಲ್ವೋ ಅವರಿಗೆ ಈಗಾಗಲೇ ಸಾಗುವಳಿ ಕೊಟ್ಟಿದ್ರೆ ಖಾತೆ ಪಾಣಿ ಮಾಡೋದು ವಿಳಂಬ ಆಗೋಗಿದೆ. ಸರ್ಕಾರದಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಲ್ಲ ರಾಜಕಾರಣಿಗಳು ಭಾಷಣ ಬಿಡ್ತಾರೆ, ನಾವು ಜನರ ಪರವಾಗಿದ್ದೀವಿ, ರಾಜಕಾರಣಿಯವರೆಲ್ಲ ಪರವಾಗಿದ್ದೀವಿ ಅಂತ. ಅವರಿಗೆ ಜನ ಇರ್ತಾರೆ, ನಾವು ಓಟ್ ಹಾಕ್ತೀವಿ, ಓಟ್ ಹಾಕ್ತೀವಿ, ಗೆದ್ದ ಮೇಲೆ ನಮ್ಮನ್ನು ಮರ್ತೇ ಬಿಡ್ತಾರೆ. ಆ ತಕ್ಷಣ ಹಕ್ಕುಪತ್ರಗಳಿಗೆ ಏನು ಕೊಟ್ಟಿದ್ದಾರೋ ಅವರಿಗೆ ಖಾತೆ ಪಾಣಿ ಮಾಡಬೇಕು ಅಂತಕ್ಕಂಥ ಒತ್ತಾಯ. ಇವತ್ತಿನ ದಿನ ನಮ್ಮ ಬೇಡಿಕೆ ಈ ರೀತಿ ಇದೆ. ಆ ಸರ್ಕಾರಕ್ಕೆ ಅವರಿಗೆ ಚರ್ಮ ದಪ್ಪಾಗಿರಂಗಿದೆ. ಆದ್ರಿಂದ ದಯವಿಟ್ಟು ಬಡವರ ಬಗ್ಗೆ ಭಾರಿ ಆಲೋಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಬಲ್ಲೆ.
ನಮ್ಮ ಬೇಡಿಕೆಗಳು ಜಿಂದಾಬಾದ್, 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 ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.